Hi friends, welcome to Chaithra vlogs. ಇವತ್ತಿನ ವ್ಲಾಗಲ್ಲಿ ನಿಮಗೆ ಒಂದು ಯೂಸ್ಫುಲ್ ಆಗಿರೋ ಫೇಸ್ ಪ್ಯಾಕ್ ತಂದಿದ್ದೀನಿ. ನೋಡ್ತಾ ಇರ್ಬೋದು, ಈ ಥರ ಪಪ್ಪಾಯನ ನೀಟಾಗಿ ಸ್ಮ್ಯಾಶ್ ಮಾಡಿ ಇಟ್ಕೊಳ್ಬೇಕು. ಮತ್ತು ಇನ್ನೊಂದು ಇದು ಬಂದು ಫೇಸ್ ಪ್ಯಾಕ್ ಪೌಡರು. ಇದಕ್ಕೆ ನಾನು ಕಡಲೆಬೇಳೆ, ಮೊಸರು ದಾಲು ಮತ್ತು ಹಸಿರು ಕಾಳು ಮತ್ತು ಬಾದಾಮಿ ಇಷ್ಟು ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ಇವೆರಡರಿಂದ ನೀವು ಎಷ್ಟು ಉಪಯೋಗ ಅಂತ ಅಂತ ಅಂದ್ಬಿಟ್ಟು ಹೇಳ್ತೀನಿ ನಾನು. ಈ ಪಪ್ಪಾಯ ಬಂದು ತುಂಬಾ ಉಪಯೋಗ ಅಂತ ಹೇಳ್ಬೋದು. ಇದು ಬಂದು ನಮಗೆ ಡಾರ್ಕ್ ಸರ್ಕಲ್ ಆಗಿರ್ಬೋದು, ಮತ್ತು pigmentation ಆಗಿರ್ಬೋದು, ಮತ್ತು ಬ್ರೈಟ್ನೆಸ್ ಮಾಡುತ್ತೆ ಒಂದು ಸ್ಕಿನ್ನ, ಮತ್ತು ಸಾಫ್ಟ್ ಮಾಡುತ್ತೆ. ತುಂಬಾ ಒಳ್ಳೆಯದು. ನೀವು ಒಂದ್ಸಲ ವೀಕ್ಲಿ ಒಂದು ಎರಡು ಸಲ ಯೂಸ್ ಮಾಡಬೇಕು ಇದನ್ನು, ಫೇಸ್ ಪ್ಯಾಕ್ನ. ಇದು ಯಾವ ಥರ ಮಾಡೋದು ಅಂತ ಬನ್ನಿ ತೋರಿಸ್ತೀನಿ ನಾನು. ನೋಡಿ, ಈ ಥರ ಪೌಡ್ರ್ ತೊಗೊಂಡಿದ್ದೀನಿ, ಒಂದು ಸ್ಪೂನ್ ತೊಗೊಂಡಿದ್ದೀನಿ ನಾನು. ಮತ್ತು ಪವ ಪಪ್ಪಾಯ ಪೇಸ್ಟು ಈ ಥರ ನೀಟಾಗಿ ಪೇಸ್ಟ್ ಮಾಡಿ ಇಟ್ಕೊಬೇಕು. ಈಗ ಫಸ್ಟ್ ನೀಟಾಗಿ ಮಿಕ್ಸ್ ಮಾಡಬೇಕು. ಈ ಥರ ಬರೀ ಪಪ್ಪಾಯ ಹಾಕ್ಕೊಂಡ್ರೆ ನಿಮಗೆ ಏನಾಗುತ್ತೆ, ಫುಲ್ಲು ಫೇಸಿಂದ ಜಾರ್ಕೊಂಡು ಬರುತ್ತೆ. ಈ ಥರ ಹಿಟ್ಟು ಹಾಕೊಳ್ಳೋದ್ರಿಂದ ನೀಟಾಗಿ ಕೂರುತ್ತೆ. ಇದು ಹಾಫ್ ಆನ್ ಅವರ್ ಹಾಕಿದ್ರೆ ಸಾಕು ಈ ಪೇಸ್ಟನ್ನ, ನಿಮಗೆ ತುಂಬಾ ಒಳ್ಳೆಯದು. ಈಗ ಯಾವ ಥರ ಅಪ್ಲೈ ಮಾಡ್ಕೊತೀನಿ ಅಂತ ತೋರಿಸ್ತೀನಿ ಬನ್ನಿ. ನೋಡಿ, ಈ ಥರ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ನೀಟಾಗಿ ನಿಮಗೆ ಆಗ್ತಾನೆ ನಿಮಗೆ ಗೊತ್ತಾಗುತ್ತೆ, ಒಂಥರ ಕೂಲ್ ಆಗುತ್ತೆ ಫೇಸು, ತುಂಬಾ ಏನು ಬ್ರೈಟ್ನೆಸ್ ಬರುತ್ತೆ ಇದು ಹಾಕೊಳ್ಳೋದ್ರಿಂದ. ಮತ್ತು ಒಂದು ಸ್ಕಿನ್ನಲ್ಲಿ ಹೊಳಪು ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ ಈ ಸ್ಕಿನ್ಗೆ ಇದು. ನೋಡಿ, ಅಲ್ಕೊಂಡ್ರೆ ನೀಟಾಗಿ ಹಾಕೊಳ್ಬೋದು. ಅದಕ್ಕೆ ನಾನು ಮಿರರ್ ಹತ್ರ ಬಂದಿದ್ದೀನಿ, ನೋಡ್ತಾ ಇರ್ಬೋದು. ಈ ಥರ ನೀಟಾಗಿ ಅಪ್ಲೈ ಮಾಡಬೇಕು. ಮತ್ತು ಫುಲ್ ಕೆನ್ನೆ ಕೆನ್ನೆ ಮತ್ತು ಮೂಗು ಇಲ್ಲೆಲ್ಲ ಅಪ್ಲೈ, ಎಲ್ಲೆಲ್ಲಿ ನಿಮಗೆ ಪಿಂಪಲ್ಸ್ ಇರುತ್ತೋ ಮತ್ತು pigmentation ಇರುತ್ತೋ ಅಲ್ಲೆಲ್ಲ ಒಂದು ಸ್ವಲ್ಪ ಜಾಸ್ತಿ ಹಚ್ಕೊಳ್ಳಿ. ಮತ್ತು ಕತ್ತು ಅಷ್ಟೇ, ಒಬ್ರೊಬ್ರಿಗೆ ತುಂಬಾ ಕಪ್ಪಿರುತ್ತೆ, ಇಲ್ಲೆಲ್ಲ ಕಪ್ಪಿರುತ್ತೆ. ಸ್ನಾನ ಮಾಡೋದು ಒಂದು ಹಾಫ್ ಆನ್ ಅವರು ಅಂತ ಹಚ್ಕೊಂಡು ಸ್ನಾನ ಮಾಡಿ, ತುಂಬಾ ವರ್ಕ್ ಆಗುತ್ತೆ. ವೀಕ್ಲಿ ಟೂ ಟೈಮ್ಸ್ ನೀವು ಹಾಕೊಳ್ಳೋದ್ರಿಂದ ತುಂಬಾ ಹೆಲ್ಪ್ ಆಗುತ್ತೆ. ನಾನು ಯಾವ ಥರ ಹಚ್ಕೊಂಡಿದ್ದೀನಿ ಅಂತ.
ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಒಂದು ಮುಖದಲ್ಲಿ ಒಂದು ಗ್ಲೋ ಬಂದಿದೆ ಅಂತ. ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ ಇದು ಫೇಸ್ ಪ್ಯಾಕು. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ಒಂದು ಐದು ನಿಮಿಷ ಬಿಟ್ಕೊಂಡು ಈ ಕ್ರೀಮ್ ಯೂಸ್ ಮಾಡ್ತೀನಿ. ಇದು ನನಗೆ ಸೂಟ್ ಆಗಿದೆ, ತುಂಬಾ ಚೆನ್ನಾಗಿ ಸೂಟ್ ಆಗಿದೆ. ಇನ್ನೂ ನಾನು ಕ್ರೀಮ್ ಯೂಸ್ ಮಾಡಿಲ್ಲ. ಒಂದು ಐದು ನಿಮಿಷ ಬಿಟ್ಕೊಂಡು ಆಮೇಲೆ ನಾನು ಯೂಸ್ ಮಾಡ್ತೀನಿ. ಇದಾಗಿತ್ತು ಫ್ರೆಂಡ್ಸ್. ಒಂದು ಸ್ವಲ್ಪನಾದರೂ ನಿಮಗೆ ಈ ವಿಡಿಯೋ ನಿಮಗೆ ಹೆಲ್ಪ್ ಆಯಿತು, ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಮಾಡಿ. Thank you for watching. Okay, bye.